ನೀವೇನಾದರೂ ಕೆ ಆರ್ ಪೇಟೆಯಲ್ಲಿ ಸೆಕೆಂಡ್ಸ್ ಬೈಕ್ನ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ.
Soundstripe.
Sir, ಇದು ಎಲ್ಲಿ ಇದು ಓಪನ್ ಮಾಡಿರೋದು ನೀವು ಕಾರ್ ಶೋರೂಮ್?
ಸರ್, ಇದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಹೊಸ ಕಿಕ್ಕೇರಿ ರೋಡು. ಇಲ್ಲಿ ಗಾಡಿ ಬಂದ್ರೆ ನಿಮ್ಗೆ ಏನೇನು ಫೆಸಿಲಿಟಿ ಇರುತ್ತೆ ಅಂದ್ರೆ, ಗಾಡಿ ತಗೊಂಡೋದ್ರೆ ನಿಮ್ಗೆ ಆಯಿಲ್ ಸರ್ವಿಸ್ ಫ್ರೀ ಇರುತ್ತೆ, ಗಾಡಿ ಇಂಜಿನ್ ಗ್ಯಾರಂಟಿ ಇರುತ್ತೆ ತಿಂಗಳಾನ್ಗಟ್ಲೆ. ಅದು ಕೂಡ ಕೇವಲ ಒಂದಿನ ಎರಡು ದಿನ ಅಲ್ಲ. ಗಾಡಿ ತಗೊಂಡೋದ್ಮೇಲೆ ನಿಮ್ಗೆ ಏನೇ ಸಣ್ಣ ಪುಟ್ಟ ರಿಪೇರಿ ಬಂದ್ರು ಫ್ರೀಯಾಗಿ ಬಂದು ರಿಪೇರಿ ಮಾಡಿಸ್ಕೊಂಡು ಹೋಗ್ಬೋದು. ಈ ತರ ನಿಮ್ಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಈ ತರ ನಿಮ್ಗೆ ಗ್ಯಾರಂಟಿ ಕೊಡಲ್ಲ. ಯಾಕಂತ ಹೇಳ್ತೀನಿ ನೋಡಿ, ಇವತ್ತು ಬಡವರಿಂದ ಶ್ರೀಮಂತರವರು ದುಡ್ಡು ಮಿಕ್ಕಿದ್ರೆ ಸಾಕು ಅಂತ ಇರ್ತಾರೆ. ಅದ್ರಲ್ಲಿ ಯಾವ್ದಾದ್ರು ಒಂದ್ ಒಳ್ಳೆ ಗಾಡಿ ಸಿಕ್ಕಿದ್ರೆ ಸಾಕು ಅಂತಾರೆ. ಜೊತೆಗೆ ಅಫಿಷಿಯಲ್ಸ್ ಗಾಡಿಗಳು ಸಿಕ್ಬಿಟ್ರೆ ಹುಡ್ಕೊಂಡು ಹೋಗ್ತಾರೆ. ಅದಕ್ಕೆ ಎರಡ್ ಸಾವಿರ ಮೂರ್ ಸಾವಿರ ಖರ್ಚಾಗುತ್ತೆ. ನೀವೆಲ್ಲೂ ಹೋಗ್ಬೇಕಾಗಿಲ್ಲ. ಗಾಡಿ ಬೇಕು ಅಂದ್ರೆ ಸೀದಾ ಕೆ ಆರ್ ಪೇಟೆಗೆ ಬಂದು ಕೆ ಆರ್ ಪೇಟೆಗೆ ಬಂದು ಹೊಸ ಕಿಕ್ಕೇರಿ ರೋಡ್ ಬಂದ್ರೆ ಸಾಕು. ನಿಮ್ಗೆ ಯಾವ್ದೇ ರೀತಿ ಗಾಡಿ ಬೇಕು, ಜೊತೆಗೆ ಕಾರ್ಗಳು ಬೇಕು ಅಂದ್ರು ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಂಬರ್ಗೆ. ಜೊತೆಗೆ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ, ಗಾಡಿ ಕೂಡ ನಿಮ್ಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಎಷ್ಟು ಅಮೌಂಟ್ ಇದೆ ಅದು ಅಷ್ಟರಲ್ಲೇ ತಗೋಬೋದು. ನಿಮ್ಗೆ ಇಷ್ಟೇ ಬೇಕು ಅಂತ ನಾವು ಫೋರ್ಸು ಮಾಡಲ್ಲ. ನಿಮ್ಗೆ ಇಷ್ಟ ಆದ್ರೆ ಗಾಡಿ ತಗೋಬೋದು, ಬೇಡ ಅಂದ್ರೆ ಬೇರೆ ತರ ನಾವು ಫೋರ್ಸು ಮಾಡಲ್ಲ. ತಗೊಂಡೋದ್ಮೇಲೆ ಬೇಡ ಅಂದ್ರೂ ಕೂಡ ನಾವೇ ರಿಟರ್ನ್ ತಗೋತೀವಿ. ಗಾಡೀಲಿ ಏನಾದ್ರು ತೊಂದರೆ ಆದ್ರೆ. ಚೆನ್ನಾಗಿದ್ರೆ ನೀವೇ ಇನ್ನೊಬ್ರನ್ನ ಕರ್ಕೊಬಂದು ಕೊಡಿಸ್ಬೇಕು ಗಾಡಿನ. ಇದೇ ರೀತಿ ನೀವು ಗಾಡಿಗಳನ್ನ ಸೆಕೆಂಡ್ಸ್ಗಳು ತಗೋತಿದ್ರೆ ರೀಸೈಕ್ಲಿಂಗು ಆಗುತ್ತೆ, ಜೊತೆಗೆ ಪೊಲ್ಯೂಷನ್ ಕಮ್ಮಿ ಆಗುತ್ತೆ, ಇರೋ vehicles ಯೂಸು ಆಗುತ್ತೆ ಮತ್ತು ಹಳೆ vehicles ವೇಸ್ಟು ಆಗಲ್ಲ. ಆದ್ರಿಂದ ಎಕಾನಮಿನೂ ಬೆಳೆಯುತ್ತೆ, ಜೊತೆಗೆ ಜನಗಳಿಗೆ ಒಂದು ಹಳೆ ವಸ್ತುನ ಯೂಸ್ ಮಾಡ್ಬೇಕು ಅನ್ನೋ ಫೀಲು ಬರುತ್ತೆ, ಅವ್ರ ದುಡ್ಡು ಕೂಡ ಮಿಕ್ಕುತ್ತೆ. ಬಂದ್ರೆ ಕೆ ಆರ್ ಪೇಟೆಗೆ ಬನ್ನಿ, ಕೆ ಆರ್ ಪೇಟೆಗೆ ಬಂದ್ರೆ ಹೊಸ ಕಿಕ್ಕೇರಿ ರೋಡ್ ಬನ್ನಿ. ಬಂದ್ಬಿಟ್ಟು ಯಾರಾದ್ರೂ ಕೇಳಿ, ಕರ್ನಾಟಕ ಬ್ಯಾಂಕ್ ಆಪೋಸಿಟ್. ಕನ್ಫ್ಯೂಸ್ ಆದ್ರೆ ಎಲ್ಲಾದ್ರೂ ನಿಮ್ಗೆ ಕರ್ನಾಟಕ ಬ್ಯಾಂಕ್ ಅಂತ ಕೇಳಿ, ಅದ್ರ ಆಪೋಸಿಟ್ ಅಂಗಡಿ ಅಂಡರ್ ಗ್ರೌಂಡ್ ಸೆಕೆಂಡ್ ಶೋರೂಮ್ ಅಂತ.
ಅಣ್ಣ, ಈಗ ಓಕೆ, ಈಗ ಇಂಜಿನ್ಗೇನೋ ಗ್ಯಾರಂಟಿ ಕೊಡ್ತೀರಾ, ಈಗ ದುಡ್ಡು ಈಗ ನನ್ನ ಹತ್ರ ಒಂದ್ ಲಕ್ಷ ಇರ್ತದೆ, ಈಗ ಒಂದೂವರೆ ಲಕ್ಷ ರೂಪಾಯಿ ಗಾಡಿ ನೋಡಿರ್ತೀನಿ ನಾನು, ಮಿಕ್ಕಿದ ಐವತ್ತು ಸಾವಿರ.
ಹಾ, ನೀವು ಏನಾದ್ರು ಕೆ ಆರ್ ಪೇಟೆ ತಾಲೂಕರೇ ಆಗಿದ್ರೆ, ನೀವು ನಮಗೆ ಪರಿಚಯ ಆದ್ರೆ, ನಿಮ್ಮ ನಮಗೆ ಗ್ಯಾರಂಟಿ ಬರ್ತಂದ್ರೆ ಎರಡು ದಿನ ಮೂರು ದಿನ ಟೈಮು ಕೊಡ್ತೀವಿ ಗಾಡಿಗೆ.
ಹಾ ಹಾ
ನಿಮ್ಮ ಹತ್ರ ಎಷ್ಟೈತೆ ದುಡ್ಡು ಅಷ್ಟು ಕೊಟ್ಬಿಟ್ಟು ಗಾಡಿ ಮನೆಗೆ ತಗೋಬೋದು. ಬೇರೆಯವ್ರ ತರ ಚೆಕ್ ಇಸ್ಕೊಳ್ಳೋದಾಗ್ಲಿ ಇನ್ನೊಂದು ಇಸ್ಕೊಳ್ಳೋದಾಗ್ಲಿ ಗ್ಯಾರಂಟಿ ಇನ್ನೊಬ್ರು ಕರ್ಕೊಬನ್ನಿ ಅನ್ನೋದಾಗ್ಲಿ ಆ ಥರ ಯಾವ್ದು ಇರಲ್ಲ. ಇಲ್ಲಿ ನಿಮ್ಮ ನಿಮ್ಮ ಮೇಲೆ ಗ್ಯಾರಂಟಿ ಇರಬೇಕು, ಬಂದ್ರೆ ನಮ್ಮ ಮೇಲೆ ನೀವು ಗ್ಯಾರಂಟಿ ಇರಬೇಕು. ಮೇನ್ ಈ ತರ ಎಲ್ಲೋ ಆಪ್ಷನ್ಸ್ ಇದುವರೆಗೂ ಕೊಟ್ಟಿರಲ್ಲ, ಕೊಡಕ್ ಸಾಧ್ಯನೂ ಇರಲ್ಲ. ಯಾಕೆ
ಅಣ್ಣ, ಇದು ಲೋನ್ ಫೆಸಿಲಿಟೀಸ್ ಏನಾದ್ರು ಇದೆಯಾ?
ಲೋನ್ ಫೆಸಿಲಿಟಿ ಇರುತ್ತೆ, ಬಟ್ ಆದಷ್ಟು ನಿಮ್ಗೆ ಲೋಕಲ್ ಆಗಿದ್ರೆ ಲೋನ್ ಫೆಸಿಲಿಟಿ ಇರುತ್ತೆ, ಹೊರಗಡೆಯವರಾದ್ರೆ ಲೋನ್ ಫೆಸಿಲಿಟಿ ಇರಲ್ಲ. ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಡ್ ಬಂದ್ಬಿಟ್ಟು ಅಣ್ಣ ಲೋನ್ ತಗೊಳ್ಳೋಣ ಅಂತ ಬಂದಿದ್ವಿ ಅಂತೇಳಿ ದೂರದಿಂದ ಬಂದ್ಬಿಟ್ಟು ಪಾಪ ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ. ಬರೀ ಕೆ ಆರ್ ಪೇಟೆ ತಾಲೂಕವ್ರು ಮಾತ್ರ ಲೋನ್ ಆಗುತ್ತೆ. ಹಂಗಾಗಿ ನಿಮ್ಗೆ ಏನೇ ಬೇಕು ಅಂದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ, ಕನ್ಫ್ಯೂಷನ್ ಇತ್ತಂದ್ರೆ ಆ ನಂಬರ್ಗೆ ಒಂದು ಕಾಲ್ ಮಾಡಿ.
ಇದು ಅಂಗಡಿ ಹೆಸರು ಮನು ಆಟೋಲಿಂಕ್ಸ್ ಅಂತ.
ಮನು ಆಟೋ ಲಿಂಕ್ಸ್ ಅಂತ ಹೇಳ್ಬಿಟ್ಟು ಕೆ ಆರ್ ಪೇಟೆಯಲ್ಲಿ ಉದ್ದೇಶ ಮಾಡಿರೋದು ರೈತರ ಗಾಡಿಗಳು ತಲುಪಬೇಕು, ಜೊತೆಗೆ ಸಣ್ಣ ಪುಟ್ಟ ಕೆಲಸ ಮಾಡ್ತೀರಲ್ಲ ಅವ್ರಿಗೆಲ್ಲ ತಲುಪಬೇಕು ಅಂತ ಹೇಳ್ಬಿಟ್ಟು ಈ ಗಾಡಿ ವ್ಯವಹಾರ ಬಿಸ್ನೆಸ್.